ಆಸೆಯೇ ದುಃಖಕ್ಕೆ ಮೂಲ ಎಂದು ಸಾರಿದ ಮಹಾತ್ಮ ಗೌತಮ ಬುದ್ಧರು, ಶ್ರೀಮತಿ ಜಿ ಯಶೋದಾ ಪ್ರಕಾಶ್ ಅಭಿಪ್ರಾಯ. ಆಸೆಯೇ ದುಃಖಕ್ಕೆ ಮೂಲ ಅಂತ ಸಾರಿದ ಮಹಾತ್ಮ ಗೌತಮ ಬುದ್ಧ ಅವರು ಅಂತ ಚಳ್ಳಕೆರೆಯ ಶಿವನಗರದ ಶಾರದಾದೇವಿ ಸತ್ಸಂಗ ಕೇಂದ್ರದ ಮುಖ್ಯಸ್ಥರಾದ ಜಿ ಯಶೋದಾ ಪ್ರಕಾಶ್ ಅಭಿಪ್ರಾಯ ವ್ಯಕ್ತಪಡಿಸಿದರು. ಶಿವನಗರದ ಶಾರದಾದೇವಿ ಸತ್ಸಂಗ ಕೇಂದ್ರದಲ್ಲಿ ಬುದ್ಧ ಪೌರ್ಣಿಮೆಯ ಪ್ರಯುಕ್ತ ಆಯೋಜಿಸಲಾಗಿದ್ದ ವಿಶೇಷ ಸತ್ಸಂಗ ಕಾರ್ಯಕ್ರಮದಲ್ಲಿ ಅವರು ಪಾಲ್ಗೊಂಡು ಮಾತನಾಡಿದರು. ವಿಶೇಷ ಸತ್ಸಂಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಭಗವಾನ್ ಬುದ್ಧರ ಜೀವನ ಮತ್ತು ಸಂದೇಶಗಳ ಬಗ್ಗೆ ವಿಶೇಷ ಉಪನ್ಯಾಸ ನೀಡಿದರು. ಬುದ್ಧರ ಜೀವನ ಮತ್ತು ಸಂದೇಶಗಳು ಇಂದಿಗೂ ಮಾರ್ಗದರ್ಶಿಯಾಗಿದ್ದು, ಅವುಗಳ ಅನುಸರಣೆಯಿಂದ ನೆಮ್ಮದಿಯ ಬದುಕು ಸಾಧ್ಯವಾಗುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಶಾರದಾಶ್ರಮದ ಸದ್ಭಕ್ತರು ಮತ್ತು ಮಕ್ಕಳು ಬುದ್ಧರಿಗೆ ಸಂಬಂಧಿಸಿದ ಕವನ ಮತ್ತು ಕಥೆಗಳನ್ನು ಹೇಳಿದರು. ಈ ಸತ್ಸಂಗದ ಕಾರ್ಯಕ್ರಮದ ಪ್ರಯುಕ್ತ ಸದ್ಭಕ್ತರಿಂದ ಸಾಮೂಹಿಕ ಶ್ರೀದೇವಿ ಸ್ತುತಿ ಪಠಣ, ವಿಶೇಷ ಭಜನೆ ಮತ್ತು ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣ ಕಾರ್ಯಕ್ರಮ ನಡೆಯಿತು. ಈ ಸತ್ಸಂಗ ಕಾರ್ಯಕ್ರಮದಲ್ಲಿ ಶಾರದಾಶ್ರಮದ ಸದ್ಭಕ್ತರಾದ ಟಿ ಎಂ ವಿಜಯಕಲಾ, ಗುರುಲಿಂಗಪ್ಪ, ನಾಗರತ್ನಮ್ಮ, ಶಾರದಮ್ಮ, ಸಂಗೀತಾ ಬಸಂತಕುಮಾರ್, ಭ್ರಮರಾಂಬ, ಸೌಮ್ಯ ಪ್ರಸಾದ್, ರಶ್ಮಿ ವಸಂತ್, ರಶ್ಮಿ ರಮೇಶ್, ಯತೀಶಂ ಸಿದ್ದಾಪುರ್, ಶೈಲಜಾ ಶ್ರೀನಿವಾಸ್, ವೀರಮ್ಮ ಬಸವರಾಜ್, ಅನ್ವಿತಾ, ಹರ್ಷಿತಾ ವನ್ ಮನಸಿರಿ, ವಿಕ್ರಮ್, ಧ್ರುವ ನಾರಾಯಣ್, ನಿಖಿಲೇಶ್ ಯಾದವ್, ಪ್ರತೀಕ್ಷಾ, ಯುಕ್ತ, ಸಮರ್ಥ್, ಮನ್ವಿತ್ ಸೇರಿದಂತೆ ಅನೇಕರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಯತೀಶಂ ಸಿದ್ದಾಪುರ್, ಚಳ್ಳಕೆರೆ.
विभूतिभाग्यवितामसि क्रियते त्वं प्रसीदेशे नारायणि नमोऽस्तु ते। सर्वस्वरूपे सर्वेशे सर्वशक्तिसमन्विते भयेभ्यस्त्राहि नो देवी दुर्गे देवि नमोऽस्तु ते। एतत्ते वदनं सौम्यं लोचनत्रयभूषितं पातु नः सर्वभूतेभ्यः कात्यायनि नमोऽस्तु ते। ज्वालाकरालमत्युग्रमशेषासुरसूदनं त्रिशूलं पातु नो वीते भद्रकालि नमोऽस्तु ते।
सर्वो भद्राणि पश्यतु, सर्वः सद्बुद्धिमाप्नोतु, सर्वः सवर्धनं तु। असतो मा सद्गमय, तमसो मा ज्योतिर्गमय, मृत्योर्मा अमृतं गमय।
ರಮಣ ಶ್ರೀರಾಮ ನಮೋ, ಸೀತಾರಮಣ ಶ್ರೀರಾಮ ನಮೋ, ರಾಧಾರಮಣ ಶ್ರೀಕೃಷ್ಣ ನಮೋ, ರಾಧಾರಮಣ ಶ್ರೀಕೃಷ್ಣ ನಮೋ. ಜೈ ಜೈ ರಾಮ ಕೃಷ್ಣ ಹರೇ, ಜೈ ಜೈ ರಾಮ ಕೃಷ್ಣ ಹರೇ. ರಾವಣ ಮರ್ದನ ರಾಮ ನಮೋ, ರಾವಣ ಮರ್ದನ ರಾಮ ನಮೋ, ಕಂಸ ವಿಮರ್ದನ ಕೃಷ್ಣ ನಮೋ, ಕಂಸ ವಿಮರ್ದನ ಕೃಷ್ಣ ನಮೋ. ಜೈ ಜೈ ರಾಮ ಕೃಷ್ಣ ಹರೇ, ಜೈ ಜೈ ರಾಮ ಕೃಷ್ಣ ಹರೇ, ಜೈ ಜೈ ರಾಮ ಕೃಷ್ಣ ಹರೇ, ಜೈ ಜೈ ರಾಮ ಕೃಷ್ಣ ಹರೇ. ಸ್ಮೃತಿರ್ಜ್ಞಾನಮಪೋಹನಂ ಚ ವೇದೈಶ್ಚ ಸರ್ವೈರಹಮೇವ ವೇದ್ಯೋ ವೇದಾಂತಕೃದ್ವೇದ ವಿದೇಹ ಚಾಹಂ. ದ್ವಾವಿಮೌ ಪುರುಷೌ ಲೋಕೆ ಕ್ಷರಶ್ಚಾಕ್ಷರ ಏವ ಚ, ಕ್ಷರಃ ಸರ್ವಾಣಿ ಭೂತಾನಿ ಕೂಟಸ್ಥೋಕ್ಷರ ಉಚ್ಯತೆ. ಉತ್ತಮಃ ಪುರುಷಸ್ತನ್ಯಃ ಪರಮಾತ್ಮೇತಿ ದಾವ್ಯುತಃ. ಯೋ ಲೋಕತ್ರಯಮಾವಿಶ್ಯ ಬಿಭರ್ತ್ಯವ್ಯಯ ಈಶ್ವರಃ. ಯಸ್ಮಾಕ್ಷರಮತೀತೋऽಹम् ಅಕ್ಷರಾದಪಿ ಚೋತ್ತಮಃ. ಅತೋऽಸ್ಮಿ ಲೋಕೆ ವೇದೆ ಚ ಪ್ರಥಿತಃ ಪುರುಷೋತ್ತಮಃ. ಯೋ ಮಾಮೇವಮಸಮ್ಮೂಢೋ ಜಾನಾತಿ ಪುರುಷೋತ್ತಮಂ ಸ ಸರ್ವವಿದ್ವದತಿ ಮಾಂ ಸರ್ವಭಾವೇನ ಭಾರತ. ಇತಿ ಗುಹ್ಯತಮಂ ಶಾಸ್ತ್ರಂ ಇದಮುಕ್ತಂ ಮಯಾ ನಘ. ಏತದ್ಬುದ್ಧ್ವಾ ಬುದ್ಧಿಮಾನ್ ಸ್ಯಾತ್ ಕೃತಕೃತ್ಯಶ್ಚ ಭಾರತ. ಓಂ ತತ್ಸದಿತಿ ಶ್ರೀಮದ್ಭಗವದ್ಗೀತಾಸು ಉಪನಿಷತ್ಸು ಬ್ರಹ್ಮವಿದ್ಯಾಯಾಂ ಯೋಗಶಾಸ್ತ್ರೇ ಶ್ರೀಕೃಷ್ಣಾರ್ಜುನ ಸಂವಾದೆ ಪುರುಷೋತ್ತಮಯೋಗೋ ನಾಮ ಪಂಚದಶೋऽಧ್ಯಾಯಃ ಸಂಪೂರ್ಣಂ.
ಅದಕ್ಕೆ ಖುಷಿ ಆಯಿತು. ಮತ್ತೆ ಅಲ್ಲೊಬ್ರು ಗ- ಜ್ವ- ಜ್ವರ ಬಂದು ಆ, ಕೆ- ಕೆಮ್ಮು ಆಗಿ ತವನ್ ನೋಡ್ದ. ಅದಾದ್ಮೇಲೆ ಮತ್ತೆ ಹೋದ. ಅದನ್ನೇ ನೆನೆಸ್ಕೊಂಡು ಅವನು ನಾರ್ಮಲ್ ಪೀಪಲ್ ಆಗಿ ಅವರು ಊರಿಗೆ ಹೋದ. ಮತ್ತು ಅಲ್ಲೆಲ್ಲ ನೋಡ್ಬೇಕಾದ್ರೆ ತುಂಬ ಜನ ಅವ್ರವ್ರ ಪಾಡಿಗೆ ಈಗ ಏನೇನು ಬೇಕೋ ಅದನ್ನೆಲ್ಲ ತಗೊಂತಿದ್ರು. ಅಲ್ಲಲ್ಲಿ ತುಂಬ ಜನ ರೋ ರೋಗಿಗೆ ಗ- ಮನಿಕೊಂಡಿದ್ರು. ಅಲ್ಲಿ ಆವಾಗ ರಾ- ರಾಜ ಬುಧ ಸಿದ್ಧಾರ್ಥಂದು ಒಬ್ಬ ಮಂತ್ರಿ ಇದ್ದ, ಅವನ ಜೊತೆಗೂ ಬಂದಿದ್ದ. ಇವರಿಗೆಲ್ಲ ಏನಾಗಿದೆ ಅಂತ ಕೇಳ್ತಾನೆ ಅವನನ್ನು. ಇವರಿಗೆಲ್ಲ ಜ್ವರ ಬಂದಿದ್ದೆ, ಮತ್ತೆ ಅವರು ಸತ್ತ ಸತ್ತ ಹೋಗ್ತಾರೆ ಅಂತ ಹೇಳ್ತಾನೆ. ಅದಕ್ಕೆ ಬುದ್ಧಂಗೆ ಭಯ ಆಗುತ್ತೆ. ಈಗ ಮು- ಮುಂದೆ ನಾನು ಇದೇ ಥರ ಸತ್ತೋಗ್ತೀನಂತ ಭಯ ಆಗುತ್ತೆ. ಅ- ಅದಕ್ಕೆ ಅವನು ಧ್ಯಾನಕ್ಕೆ ಕೂತ್ಕೊಂಬಿಡ್ತಾನೆ.
ಬುದ್ಧ ಒಂದು ದಿವಸ ರಾಜ್ಯನ ನೋಡ್ಕೊಂಬರಕ್ಕೆ ಹೋಗಿರ್ತಾನೆ. ಅವಾಗ ಅವ್ನು ನೋಡ್ತಾನೆ, ಎಲ್ಲ ಕುಂಟ್ರು ಕುರುಡ್ರು ಎಲ್ಲ ಇರ್ತಾರೆ. ಅವಾಗ ಅವನೆಲ್ಲ ಈ ಥರ ಎಲ್ಲ ಕಷ್ಟ ಅನುಭವಿಸ್ತಿದಾರಲ್ಲ ಅಂತೇಳಿ ಮನೆಗೆ ಹೋಗ್ತಾನೆ. ಮನೆಗೆ ಹೋದ್ಮೇಲೆ ಆಮೇಲೆ ಎಲ್ಲ ಅವನೆಲ್ಲ ತ್ಯಾಗ ಮಾಡಿಬಿಟ್ಟು ನಾನು ಸನ್ಯಾಸತ್ವವನ್ನು ಸ್ವೀಕಾರ ಮಾಡ್ತೀನಿ ಅಂತ ಹೇಳಿ ಸನ್ಯಾಸತ್ವವನ್ನು ಸ್ವೀಕಾರ ಮಾಡ್ತಾನೆ. ಆಮೇಲೆ ಅವನು ಅವ್ನು ಭಾಳ ಟೀಚಿಂಗ್ ಮಾಡಿರ್ತಾನೆ. ಅದರಲ್ಲಿ ಒಂದು ಬೆಸ್ಟ್ ಟೀಚಿಂಗ್ ಅಂದರೆ ಆಸೆನೇ ದುಃಖಕ್ಕೆ ಮೂಲ.
ಎಲ್ಲ ಎಲ್ಲ ತ್ಯಾಗ ಮಾಡಿ ಅವನು ಹೊರಗಡೆ ಪ್ರಪಂಚನ ನೋಡಿರಲ್ಲ. ಅದಕ್ಕೆ ಅವನು ಎಲ್ಲ ತ್ಯಾಗ ಮಾಡಿ ಧ್ಯಾನಕ್ಕೆ ಕುತ್ಕೊಂತಾನೆ. ಅವಾಗಿಂದ ಅವನು ಬುದ್ಧಿಸಮನ್ನು ಫಾಲೋ ಮಾಡ್ತಾನೆ.
ಬೇಲೂರು ಮಠದ ಹೆಸರಿಗೆ ಹಂಗಾಗ್ಬಿಟ್ಟು ಅವ್ರನ್ನ ಕಳಿಸ್ಕೊಂಡ್ರು. ಅಲ್ಲಿ ಬೇಲೂರು ಮಠದಾಗಿ ಸ್ವಾಮೀಜಿಯವರೆಲ್ಲರೂ ಒಪ್ಕೊಂಡ್ರು, ಸಂತೋಷದಿಂದ ನಾವು ಶ್ರೀಮಾತರು ಹೇಳಿದಾರೆ ಅಂದಮೇಲೆ ಅವ್ರಿಗೆ ಯಾವುದೇ ಥರದ್ದು ಇಲ್ಲ, ಮೊದಲೇ ಇಷ್ಟ ಆಯಿತು. ಅವ್ರು ಹೇಳಿದ್ಮೇಲೆ ಇನ್ನೊಂದು ಸಂತೋಷದಿಂದ ಒಪ್ಕೊಂಡ್ರು. ಈಗ ಸ್ವಾಮಿ ಶಾರದಾನಂದರು ಅಲ್ಲಿ ಹೋಗ್ಬಿಟ್ಟು ಪಾಯಾಲ್ಪರ ಆಶ್ರಮಕ್ಕೆ ಅಲ್ಲಿಂದ ಒಬ್ಬರು ಸಬ್ ಸಬ್ ರಿಜಿಸ್ಟರ್ ಆಫೀಸರ್ನ ಕರೆಸಿದ್ರು. ಈ ಶಾರದಾನಂದರು ಅವ್ರಿಗೆ ಎಷ್ಟು ಒಂದು ಸೇವಕನಾಗಿ ನಡ್ಕೊಂತಿದ್ದಾರೆ ಅನ್ನೋದು ಈಗ ಮುಂದಿನ ಘಟನೆ ಬರ್ತದೆ. ಆ ಸಬ್ ರಿಜಿಸ್ಟ್ರಾರನ್ನು ಇನ್ನು ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷದ ಯುವಕ, ಅಲ್ಲದೆ ಮುಸಲ್ಮಾನ. ಸ್ವಾಮಿ ಶಾರದಾನಂದರು ಎಲ್ಲ ದೃಷ್ಟಿಯಿಂದ ಅವರಿಗಿಂತ ಹಿರಿಯರು, ಪೂಜನೀಯರು, ಜೊತೆಗೆ ರಾಮಕೃಷ್ಣ ಮಹಾಸಂಘದ ಕಾರ್ಯದರ್ಶಿಗಳು. ಅಂಥದರಲ್ಲಿ ಅವರು ಅದಾವುದನ್ನೂ ಪರಿಗಣಿಸದೆ ಈಗ ಶ್ರೀಮಾತೆಯವರ ಕಾರ್ಯವನ್ನು ನೆರವೇರಿಸಬೇಕಾಗಿದೆ. ಅದಕ್ಕೆ ಈ ಅಧಿಕಾರಿಯ ಸಹಕಾರದ ಅಗತ್ಯವಿದೆ. ಆದ್ದರಿಂದ ಇವನನ್ನು ಸಂತೋಷಗೊಳಿಸುವುದು ತಮ್ಮ ಕರ್ತವ್ಯ ಎಂಬ ಭಾವದಿಂದ ಅವನನ್ನು ಕುಳ್ಳಿರಿಸಿ ತಾವೇ ಆತನಿಗೆ ಬೀಸಣಿಗೆಯಿಂದ ಗಾಳಿ ಬೀಸಿದರು. ಆ ದೃಶ್ಯವನ್ನು ಕಂಡವರೆಲ್ಲ ಅವರ ನಮ್ರತೆಯನ್ನು ಗುರುತಿಸಿ ದಂಗಾದರು. ದಾಖಲಾತಿ ಕೆಲಸವೆಲ್ಲ ನಿರ್ವಿಘ್ನವಾಗಿ ಮುಗಿಯಿತು. ಬಳಿಕ ಸ್ವಾಮಿಗಳು ಸಬ್ ರಿಜಿಸ್ಟ್ರಾರ್ನನ್ನು ಪಲ್ಲಕ್ಕಿಯಲ್ಲಿ ಕಳಿಸಿಕೊಟ್ಟರು. ಅವರ ಸದ್ವ್ಯವಹಾರದಿಂದ ಆ ಅಧಿಕಾರಿಯು ತುಂಬಾ ಪ್ರಭಾವಿತನಾದ. ಅವರು ಸಬ್ ರಿಜಿಸ್ಟರ್ನ ಕರೆಸಿದ್ರು. ಆತ ಇನ್ನು ಚಿಕ್ಕವನಂತ, ಇನ್ನು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ವರ್ಷದ ಹುಡುಗ. ಈ ಸ್ವಾಮೀಜಿ ತುಂಬಾ ದೊಡ್ಡವರಾಗ್ಲಿ, ಈಗ ಮೂವತ್ತೈದು ನಲವತ್ತು ವರ್ಷದಲ್ಲಿ ಇದ್ದಾರೆ. ಮತ್ತೆ ಅವರು ಎಷ್ಟು ಒಂದು ಎತ್ತರದಲ್ಲಿದ್ದಾರೆ ಅಂದ್ರೆ ಆಧ್ಯಾತ್ಮಿಕ ಫೀಲ್ಡಲ್ಲಿ ಅಷ್ಟೊಂದು ಎತ್ತರದಲ್ಲಿದ್ದಾರೆ ಅವರು. ಇವರು ಬೇರೆ ಮುಸಲ್ಮಾನ ಹುಡುಗರು, ಆದ್ರೂ ಅದ್ಯಾವುದೂ ಲೆಕ್ಕ ಹಾಕಿಲ್ಲ. ಶ್ರೀಮಾತೆ ನನಗೆ ಈ ಕೆಲಸ ಒಪ್ಸಿದ್ದಾರೆ, ನಾನು ಅದನ್ನ ಅಚ್ಚುಕಟ್ಟಾಗಿ ಮಾಡಬೇಕು. ಅವನು ವಯಸ್ಸು ಚಿಕ್ಕದೋ, ಅವನ ಜಾತಿ ಬೇರೆ, ಅದೇನೂ ಲೆಕ್ಕ ಹಾಕ್ಲಿಲ್ಲ. ಅವನೊಬ್ಬ ಅಧಿಕಾರಿ, ಈಗ ಅವನಿಗೆ ನಾನು ಯಾವ ಥರ ನಡ್ಕೋಬೇಕು ಅಂತ ಆತ ಬಂದ ತಕ್ಷಣ ಅವನು ಕುಳ್ಳಿರಿಸಿ ಅವನಿಗೆ ಸೆಕೆ ಅಂತ ಗಾಳಿ ಬೀಸ್ಬಿಟ್ಟು ಹೇಳ್ತಾರೆ, ಮನೆಗೆ ಬಂದ ಅತಿಥಿಗಳು ನಾವು ಯಾವ ಥರ ಸನ್ಮಾನ ಮಾಡ್ತೀವಿ ಆ ಥರನೇ ಮಾಡಿದ್ರು. ಈ ಥರ ಎಲ್ಲ ಐತೆ ನಮ್ಮದು, ನೀವೆಲ್ಲ ರಿಜಿಸ್ಟ್ರನ್ನ ಮಾಡ್ಕೊಡ್ಬೇಕು ಅಂತೆಲ್ಲ ಕೇಳ್ಕೊಂಡ್ರು.
ಬುದ್ಧ ಪೂರ್ಣಿಮೆಯ ಪ್ರಯುಕ್ತ ಜಬೀವುಲ್ಲಾ ಎಂ ಅಸಾದ್ ಅವರ ಒಂದು ಶೀರ್ಷಿಕೆ ಅಂತಂದರೆ ಅವರ ಅವನೊಬ್ಬನೇ ಆ ಒಂದು ಕವಿತೆ, ಅದು ಪ್ರಥಮ ಸ್ಥಾನವನ್ನು ಪಡ್ಕೊಂಡಿದೆ. ತಥಾಗತ ಗೌತಮ ಬುದ್ಧನ ಕಾವ್ಯೋತ್ಸವ ಅಂತ ಹೇಳ್ಬಿಟ್ಟು ಒಂದು ಕಾವ್ಯೋತ್ಸವವನ್ನು ಮಾಡಿದಾಗ ಜಬೀವುಲ್ಲಾ ಅವರ ಒಂದು ಈ ಕವಿತೆಗೆ ಪ್ರಥಮ ಸ್ಥಾನ ಬಂದಿದೆ. ಆ ಒಂದು ಕವಿತೆ ಯಾವುದಪ್ಪ ಅಂತಂದರೆ ಅವನೊಬ್ಬನೇ ಝೆನ್. ಮೌನದೊಳಗಿನ ಶಬ್ದಗರ್ಭಿತನಾದ ಮನದಂಧಕಾರದ ದಿವ್ಯಪ್ರಭೆ, ನೋಡಿದರೂ ಮುಟ್ಟದ ಮುಟ್ಟಿದರೂ ತಾಗದ ಸುಪ್ತ ಚೇತನ, ಅನುಭವದಿ ನಿತ್ಯ ನೂತನ ಕಲ್ಮಶ ಶೂನ್ಯ, ರೆಪ್ಪೆ ಚಿಪ್ಪು ಮುಚ್ಚಿದ ಧ್ಯಾನ, ಆದರೂ ವಿಶ್ವವೇ ತನ್ನೊಳಗೆ ನಾನು ಎಂಬುದೇ ಸುಳ್ಳು ಎಂದು ನಂಬಿ ನಡೆದ ಎಲ್ಲರೊಳಗೂ ತನ್ನನ್ನೇ ಕಂಡು ಮುಗುಳ್ನಕ್ಕ ಜಗವೆಲ್ಲ ಮಲಗಿರಲು ಅವನೊಬ್ಬನೆದ್ದ ಬುದ್ಧ ಬುದ್ಧ ಬುದ್ಧ. ಒಡಲಲಿ ಕಡಲು ಉಕ್ಕಿ ಹರಿಯುತ್ತಿರಲು ಶಾಂತಿಯ ಆಗಸದಂತಿದ್ದ ಜಗದ ನೋವಿಗೆ ನಲಿವಿನ ಮುಲಾಮು ಸವರುತ್ತ ಬಂದ. ಇರುವುದೆಲ್ಲವನ್ನು ತೊರೆದು ಉಟ್ಟುಡುಗೆಯಲ್ಲೇ ಬಯಲಲಿ ನಿಂದ ಆಗಸವೇ ಚಾದ ಆಗಸವೇ ಚಾದರ ಭೂಮಿಯೇ ಹಾಸಿಗೆ ಎಂಬಂತೆ ಬದುಕಿದ. ಅಹಿಂಸೆಯೇ ಗೀತೆಗಳ ಗುನು ಅಹಿಂಸೆಯ ಗೀತೆಗಳ ಗುನುಗುತ ಶಾಂತಿಯ ಚಾಮರ ಬೀಸುತ್ತ ಏಕತಾನತೆ ಮೀರಿ ಆವಿರ್ಭವಿಸಿದ ಮನಸ್ಸುಗಳ ಕತ್ತಲ ಕೋಣೆಯೊಳಗೆ ಬೆಳಕಿನ ಹಣತೆ ಹಚ್ಚಿದ ಅವನೇ ಬುದ್ಧ ಬುದ್ಧ ಬುದ್ಧ. ಎಂದೂ ದೇವರ ಗೊಡವೆಗೆ ಹೋಗದವನು, ಮನುಜನ ಮನ ಮನ ಮಂದಿರಗಳಲ್ಲಿ ದೇವರು ಎನಿಸಿಕೊಂಡವನು, ನಿಂತ ನೀರಾಗದೆ ಹರಿಯುತ್ತಿರುವನು, ಇಂದಿಗೂ ಈ ಕ್ಷಣಕ್ಕೂ ಕೋಟಿ ಕೋಟಿ ಬರಡು ಹೃದಯಗಳಲ್ಲಿ ತುಂಬಿ ಜಗದಾದ್ಯಂತ ಸಂದೇಶ ಶ್ರುತಿಯ ಮಾತಾಗಿಸಿಕೊಂಡವನು, ನಗುವಿನಿಂದಲೇ ಮನಸ್ಸುಗಳ ಜಯಿಸಿದವನು, ಆಸೆಯೇ ದುಃಖಕ್ಕೆ ಮೂಲವೆಂಬ ಜ್ಞಾನವ ಲೋಕಕ್ಕೆ ಧಾರೆ ಎರೆದವನು ಅವನೊಬ್ಬನೇ ಅವನೊಬ್ಬನೇ ಬುದ್ಧ ಬುದ್ಧ ಬುದ್ಧ. ಜಬೀವುಲ್ಲಾ ಎಂ ಅಸಾದ್, ಮೊಳಕಾಲ್ಮೂರು.
ಪೂಜ್ಯ ಮಾತಾಜಿಯವರಿಗೂ ನನ್ನ ಭಕ್ತಿ ಅರ್ಪಣೆಗಳು. ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತು ನಾವು ಬುದ್ಧ ಪೂರ್ಣಿಮೆ ಬಗ್ಗೆ ಒಂದೆರಡು ವಿಷಯಗಳು ಹಂಚ್ಕೊಳ್ಳೋಣ. ಬುದ್ಧ ಪೂರ್ಣಿಮೆಯ ದಿನನ ಬುದ್ಧನ ಜನನ ಆಗಿದ್ದನು ಅವತ್ತೇ, ಮೂರು ಕಾರ್ಯಗಳು ಅವತ್ತೇ ನಡೆದವು. ಬುದ್ಧ ಮತ್ತೆ ಅವನಿಗೆ ಜ್ಞಾನ ಬೋಧೆ ಆಗಿದ್ದನು ಅವತ್ತೇ, ಮತ್ತೆ ಅವನು ತೀರ್ಕೊಂಡಿದ್ದು ಅವತ್ತೇ. ವೈಶಾಖ ಶುದ್ಧ ಪೂರ್ಣಿಮೆ ದಿನನ ಬುದ್ಧ ಹುಟ್ಟಿದ್ದು ಅವತ್ತೇ, ಮೂರು ನಿರ್ಯಾಣ ಹೊಂದಿದ್ದು ಅವತ್ತೇ, ನಿರ್ವಾಣ ಹೊಂದಿದ್ದು ಅವತ್ತೇ. ಈ ಮೂರು ಕಾರ್ಯಗಳು ಒಂದೇ ದಿನ. ಅದರಿಂದ ಅದು ಬುದ್ಧ ಪೂರ್ಣಿಮೆಗೆ, ಆ ಪೂರ್ಣಿಮೆ ದಿನನ ಬಹಳಷ್ಟು ಮಹತ್ವ ಐತೆ ಅಂತ ಹೇಳ್ಬಿಟ್ಟು ಬುದ್ಧ ಪೂರ್ಣಿಮೆ ಅಂತಲೇ ಕರೀತಾರೆ ಅವರಿಗೆ. ಬುದ್ಧನ ಅಪ್ಪ ಅಮ್ಮ ಶುದ್ಧೋದರ ಮತ್ತು ಮತ್ತು ಮಾಯಾವತಿ ಅಂತ. ಮಾಯಾವತಿ ಅವರಮ್ಮ ಆ ಬುದ್ಧ ಹುಟ್ಟಿದ ಏಳೇ ದಿನಕ್ಕೆ ಅವರಮ್ಮ ತೀರ್ಕೊಂಡ್ಬಿಟ್ಟಿರ್ತಾಳೆ. ಅವರಪ್ಪ ಅವ್ರನ್ನ ತುಂಬ ಚೆನ್ನಾಗಿ ನೋಡ್ಕೊಂತಾನೆ, ಅಮ್ಮ ಇಲ್ಲಿದ್ದಲ್ಲ, ಹಂಗಾಗಿ ಸ್ವಲ್ಪ ಸ್ವಲ್ಪ ದೊಡ್ಡವನಾಗ್ತಾನೆ. ದೊಡ್ಡವನಾದ್ಮೇಲೆ ಎಲ್ಲ ಓದು ವಿದ್ಯೆ ಎಲ್ಲ ಚೆನ್ನಾಗಿ ಕಲಿಸ್ತಾ ಇರ್ತಾನೆ. ಆಗ ಸ್ವಲ್ಪ ದಿನಕ್ಕೆ ಹಿಂಗೆ ಅವನು ಒಂದು ಹತ್ತೆರಡು ವರ್ಷದ ಮಗು ಆಗಿದ್ದ ಟೈಮಲ್ಲಿ ಆ ಊರಲ್ಲಿ ಒಂದು ಕಾರ್ಯಕ್ರಮ ನಡೆಯುತ್ತೆ, ಉತ್ಸವ ಅಂತ ಹೇಳ್ಬಿಟ್ಟು. ಅದು ಏನಪ್ಪ ಅಂದರೆ ಎಲ್ಲರೂ ಹುಡುಗರು ಎಲ್ಲ ಯುವ ವಯಸ್ಸಿನ ಹುಡುಗರೆಲ್ಲರೂ ಹೋಗ್ಬಿಟ್ಟು ಹೊಲದಲ್ಲಿ ಉಳೋದು. ಅದು ಒಂದು ಒಂಥರ ಎಂಟರ್ಟೈನ್ಮೆಂಟ್ ಬರುತ್ತಲ್ಲ ಮಕ್ಕಳಿಗೆಲ್ಲ ಹಳ್ಳಿಗಳಲ್ಲಿ, ಆ ಥರ ಒಂದು ಹಬ್ಬ ಮಾಡ್ತಾರಲ್ಲಿ. ಆಗ ಇವನು ಹುಡುಗನೇ ಅಲ್ವಾ, ರಾಜನ ಮಗ ಒಂದರಲ್ಲ, ಇವನ ಕೈಲೇ ಮೊದಲು ಅದು ಭೂಮಿ ಪೂಜೆ ಮಾಡಿಬಿಟ್ಟು ಅದು ಹಬ್ಬ ಸ್ಟಾರ್ಟ್ ಮಾಡಬೇಕು ಅಂತ ಇವನ ಕೈಲೇ ಮೊದಲು ಮಾಡ್ತಾನಂತ ಚಿನ್ನದ ನೇಗಿಲಿಂದ ಅವನ ಕೈಲಿ ಭೂಮಿ ಉಳಿಸ್ತಾರೆ. ಅದು ಒಂದು ಮಳೆಗಾಲ ಆಗಿರುತ್ತಂತೆ. ಮಳೆಯಿಂದ ಚಿನ್ನದ ನೇಗಿಲಿಂದ ನೆಲ ಹಿಂಗೆ ಉಳ್ತಾ ಇದ್ರೆ ಅಲ್ಲಿಂದ ಹುಳ ಉಪ್ಪಡೆಗಳೆಲ್ಲ ಮೇಲ್ ಬರ್ತವೆ. ಸ್ವಲ್ಪ ಹಸಿ ಮಣ್ಣಿದ್ದಾಗ ಮಳೆ ಬಂದಾಗೆ ಸಣ್ಣ ಸಣ್ಣ ಹುಳಗಳು ಎಲ್ಲ ಮೇಲ್ ಬರ್ತಿತ್ತು. ಆ ಥರ ಹೊಲದಲ್ಲೆಲ್ಲ ಹುಳ ಉಪ್ಪಡೆ ಎಲ್ಲ ಎದ್ದೇಳ್ತಾವಂತೆ. ಆಗ ಹುಳಗಳು ಬರ್ತಿದ್ದಂಗೆ ಮೇಲೆಲ್ಲ ಪಕ್ಷಿಗಳು ಹಾರಾಡ್ತಿರ್ತಾವಂತೆ. ಅವು ಬಂದು ಕುಕ್ಕಿ ಕುಕ್ಕಿ ತಿನ್ಕೊಂಡು ಹೋಗವಂತೆ. ಅದನ್ನ ನೋಡಿದಾಗಲೇ ಇವನಿಗೆ ಸಿದ್ಧಾರ್ಥನ್ಗೆ, ಅವನಿನ್ನೂ ಸಿದ್ಧಾರ್ಥ, ಬುದ್ಧ ಅಲ್ಲ, ಅವನು ಹುಟ್ಟಿದಾಗ ಸಿದ್ಧಾರ್ಥ ಅಂತ, ಗೌತಮ ಸಿದ್ಧಾರ್ಥ ಅಂತಲೂ ಕರಿತಿರ್ತಾರೆ. ಅವನಿಗೆ ಸಿದ್ಧಾರ್ಥನ್ಗೆ ಏನಾಯ್ತು, ಇದೇನು ಮೇಲಿನ ಪಕ್ಷಿಗಳೆಲ್ಲ ಬಂದು ಈ ಹುಳಗಳೆಲ್ಲ ತಿನ್ಕೊಂಡು ಹೋಗ್ತಾವಲ್ಲ ಅಂತ ಹೇಳ್ಬಿಟ್ಟು ಅವನ ಮನಸ್ಸಿಗೆ ಅವಾಗ್ಲೇ ಸ್ವಲ್ಪ ಒದ್ದಾಟ ಶುರುವಾಯಿತು. ಏನಿದು ಹಿಂಗೆ ಪ್ರಾಣಿ ಹಿಂಸೆ ಎಲ್ಲ, ನಾ ಪಕ್ಷಿಗಳು ಪ್ರಾಣಿ ಪಕ್ಷಿಗಳೆಲ್ಲ ಈ ಹುಳ ಹುಟ್ಟೆಗಳೆಲ್ಲ ತಿಂತಿದಾವಲ್ಲ, ಇದು ಅಂತ ಹಿಂಸೆ ಕಾರ್ಯ ಅಲ್ಲ ಅಂತ ಹೇಳ್ಬಿಟ್ಟು ಮನಸ್ಸಿಗೆ ಆಗ್ಲೇ ಶುರುವಾಯಿತು. ಅದು ಅವನು ಗೊಂದಲದಕ್ಕಲ್ಲೇ ಒಳಗೇ ಗೊಂದಲ ಇರ್ತೈತೆ, ಹೊರಗಡೆ ಏನು ತೋರಿಸ್ಕೊಂಡಿರಲ್ಲ. ರಾಜನ್ಗೆ ಏನಾಯಿತು, ಸ್ವಲ್ಪ ದಿನ ಆಯಿತು, ಇನ್ನೇನು ನನ್ನ ಮಗನಿಗೆ ಮದುವೆ ಮಾಡಬೇಕು ಅಂತ ಯೋಚನೆ ಮಾಡ್ತಾನೆ. ಅವನು ಹುಟ್ಟಿದಾಗ್ಲೇ ಜ್ಯೋತಿಷಿಗಳು ಅವನಿಗೆ ಹೇಳಿರ್ತಾರೆ, ಇವನು ರಾಜ ಆದರೆ ದೊಡ್ಡ ಚಕ್ರವರ್ತಿ ಆಗ್ತಾನೆ, ಇಲ್ಲ ಯೋಗಿ ಆದರೆ ಎಲ್ಲ ಜಗತ್ತಿಗೆ ಒಂದು ಸಂದೇಶ ಕೊಡುವಂಥ ದೊಡ್ಡ ಹೆಸರುಳ್ಳ ಒಬ್ಬ ಯೋಗಿ ಆಗ್ತಾನೆ ಅಂತ. ಅಪ್ಪನಿಗೆ ಹೆದರಿಕೆ ಆಯಿತು. ಯಾರು ಅಪ್ಪ ಅಮ್ಮಂಗೆ ತನ್ನ ಮಕ್ಕಳು ಸನ್ಯಾಸಿ ಆಗ್ಬೇಕಂದ್ರೆ ಇಷ್ಟ ಆಗಲ್ಲ, ಅವನಿಗಾಗ್ಲೇ ಭಯ ಆಗ್ಬಿಟ್ಟಿತ್ತು. ಹಂಗಾಗ್ಬಿಟ್ಟು ಅವನ್ನ ಈ ಜಗತ್ತಿನ ಕಡೆಗೆ ಮುಖನೇ ಮಾಡ್ಸಿರಲ್ಲ, ಅರಮನೆಯಲ್ಲೇ ಇಟ್ಕೊಂಡು ಬೆಳೆಸೋದು, ಏನು ಬೇಕೋ ಅವ್ನಿಗೆಲ್ಲ ಅಲ್ಲೇ ಗುರುಗಳು ಅಲ್ಲೇ ಕರ್ಸ್ ಕಳ ಕರೆಸ್ಕೊಂಡ್ಬಿಟ್ಟು ಓದು ವಿದ್ಯೆ ಎಲ್ಲನ. ಇದು ಆದಮೇಲೆ ಮದುವೆ ಮಾಡಬೇಕಲ್ಲ, ಹೊರಗಡೆ ಎಲ್ಲೂ ಹೆಣ್ಣು ತರಂಗಿಲ್ಲ, ಹೆಣ್ಮಕ್ಳೆಲ್ಲ ಮನೆಗೆ ಬರಬೇಕು. ಹೆಂಗೆ ಇವಾಗ ಅವ್ನಿಗೆ ಹೆಣ್ಣು ಸೆಲೆಕ್ಟ್ ಮಾಡಬೇಕು ಅಂತಂದರೆ ಸ್ವಯಂವರ ಇಡ್ತಾರಂತೆ. ಅವಾಗ ಅವನಿಗೆ ಬುದ್ಧನ ಹತ್ರ ಒಂದಿಷ್ಟು ಆಭರಣಗಳೆಲ್ಲ ಹಾಕ್ತಾರಂತೆ. ಎಲ್ಲ ಹೆಣ್ಮಕ್ಳೆಲ್ಲ ಬಂದ್ಬಿಟ್ಟು ಬುದ್ಧನ ಹತ್ರ ಆಭರಣಗಳು ಇಸ್ಕೊಂಡು ಹೋಗ್ಬೇಕು ಅಂತ ಆ ಥರ ಸ್ವಯಂವರ ಇಡ್ತಾನೆ. ಆಗ ಎಲ್ಲರೂ ಬಂದು ಇಸ್ಕೊಂಡು ಹೋಗ್ತಾರೆ, ಒಂದೊಂದೇ ಒಂದೊಂದೇ ಎಲ್ಲ ಕೊಡ್ತಾನೆ. ಅವ್ನಿಗೆ ಯಾರ ಮೇಲೂ ಏನೂ ಅನ್ಸಲ್ಲ ಬುದ್ಧಂಗೆ, ಸುಮ್ಮನೆ ಕೊಟ್ಟು ಕೊಟ್ಟು ಕಳಿಸ್ಬಿಡ್ತಾನೆ. ಲಾಸ್ಟಿಗೊಬ್ಳು ಯಶೋಧರ ಅಂತ ಒಬ್ಳು ಇರ್ತಾಳೆ ಹುಡುಗಿ, ಅವಳು ಬರ್ತಾಳೆ. ಅವಳು ಬಂದಾಗೆ ಇವನ ಹತ್ರ ಎಲ್ಲ ಖಾಲಿ ಆಗ್ಬಿಡುತ್ತೆ. ಅವಳು ಭಿಕ್ಷೆಗೆ ಬರ್ತಾಳೆ, ಇವನ ಹತ್ರ ಎಲ್ಲ ಖಾಲಿ ಆಗ್ಬಿಟ್ಟಿರ್ತೈತೆ. ಏನು ಮಾಡ್ತಾನೆ ಅವನು, ಕೈಯಲ್ಲಿ ಒಂದು ಉಂಗುರ ಇರ್ತದೆ, ತೆಗೆದ್ಬಿಟ್ಟು ಕೊಡ್ತಾನೆ.
ಅವಳ ಮುಖ ನೋಡ್ತಾನೆ ಅವಾಗ. ಅವಳು ಬೇಡ ಅಂತಾಳೆ, ನನಗೆ ಉಂಗುರ ಬೇಡ, ನಿನ್ನ ಮಂದಹಾಸ ಮುಖ ಆಯ್ತಲ್ಲ ನನಗಷ್ಟೇ ಸಾಕು, ಅದನ್ನ ನೋಡಿದ್ನಲ್ಲ ನನಗಷ್ಟೇ ಸಾಕು ಅಂತ ಬಿಟ್ಟು ಬಂದು ಭಿಕ್ಷೆ ಬೇಡ್ಕೊಂಡು ಕೂತ್ಕೊಂಡು ಇಲ್ಲಿ ತಪಸ್ ಮಾಡ್ತಿದ್ದಾರೆ ನೋಡು, ಇವ್ನಿಗೇನು ಸಿಗುತ್ತೋ ಅಂತ ಹೀಯಾಳಿಸ್ಕೊಂಡು ಆಡ್ಕೊಂಡು ನಗ್ತಿರ್ತಾರೆ. ಆಗ ಅವನಿಗೆ ಜ್ಞಾನೋದಯ ಆಯ್ತಾ, ಅವರೆಲ್ಲ ನೋಡ್ತಾನೆ, ಅವ್ರಿರಲ್ಲ. ಮುಂದೆ ಸಾರನಾಥ ಅಂತ ಬರುತ್ತೆ, ಕಾಶಿ ಹತ್ರ ಇರುತ್ತೆ, ಅಲ್ಲಿರ್ತಾರೆ. ಇವನು ಹುಡುಕೊಂಡು ಹೋಗಿ ಅವರು ಐದು ಜನ ಇರ್ತಾರೆ, ಅವ್ರ ಮುಂದೆ ಇವನು ಎಲ್ಲ ಹೇಳ್ತಾನೆ, ನನಗೆ ಜ್ಞಾನೋದಯ ಆಗಿದ್ದು ಏನಕ್ಕೆ, ಇಷ್ಟೆಲ್ಲ ಜನಗಳೆಲ್ಲ ಒದ್ದಾಡಿ ಜಗತ್ತಿನಲ್ಲಿ ನೋವು ಪಡ್ತಿದಾರಲ್ಲ ಏನಕ್ಕೆ ಅಂತ ಹೇಳ್ಬಿಟ್ಟು ಅದನ್ನ ಸಾರಾನಾಥನ್ನ ಅಲ್ಲಿ ಬುದ್ಧ ಪ್ರಚೋದನೆಯನ್ನ ಬೇರೆಯವ್ರಿಗೆ ಹೇಳಿದ್ನ. ಅವ್ರ ಐದು ಜನ ಶಿಷ್ಯಂದ್ರೆ ಪಂಚ ಶಿಷ್ಯಂದ್ರು ಅಂತ ಹೇಳ್ತಾರಂತೆ, ಅವ್ರು ಐದು ಜನ ಬೋಧನೆ ಮಾಡಿದ್ದು ಸಾರಾನಾಥದಲ್ಲಿ. ಇವತ್ತಿಗೂ ಅದು ಒಂದು ಒಂದು ಪುಣ್ಯಕ್ಷೇತ್ರ ಟೈಪು, ಜನಗಳೆಲ್ಲ ಯಾತ್ರೆಗಳೆಲ್ಲ ಯಾತ್ರೆಗಳು ಹೋದರೆಲ್ಲ ಯಾತ್ರಾ ಸ್ಥಳ ಅಂತ ವೀಕ್ಷಣೆ ಮಾಡ್ಕೊಂಡ್ ಬರ್ತಾರೆ. ಈಗ ಬುದ್ಧ ಬೋಧೆ ಜ್ಞಾನೋದಯ ಆಗಿದ್ದು ಬೋಧಿ ವೃಕ್ಷದ ಕೆಳಗೆ ಗಯಾ ಕ್ಷೇತ್ರ, ಬೋಧಗಯ. ಮತ್ತೆ ಅವನು ಪ್ರವಚನ ಕೊಟ್ಟಿದ್ದು, ಫಸ್ಟನೇ ಪ್ರವಚನ ಕೊಟ್ಟಿದ್ದು ಸಾರನಾಥದಲ್ಲಿ. ಹೇಳ್ತಾನೆ ಅವಾಗ, ಯಾಕಂದ್ರೆ ಜನಗಳು ಏನೇ ಒಂದು ವಿಷಯನೇ ಆಗ್ಲಿ, ಒಂದು ವಸ್ತುನೇ ಆಗ್ಲಿ, ಅದು ಬೇಕು ಅಂತ ಅಷ್ಟು ಆಸೆ ಪಟ್ಟು ಹೋಗ್ತಾರಲ್ಲ, ಆ ಆಸೆಯಿಂದನೇ ಇಷ್ಟೊಂದು ದುಃಖಕ್ಕೆ ಅದು ಕಾರಣ. ಹಂಗಾಗಿ ನಾವು ಆಸೆ ಮಾಡಕ್ ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು ಇದೇ ಥರ ಪ ನೀತಿ ಬೋಧೆಗಳೆಲ್ಲ ಸಾರ್ಕೊಂತ ಹೋಗ್ತಾನೆ. ಕೊನೆಗೆ ಅವನು ಎಷ್ಟು ಒಂದು ತನ್ನ ಶಾಂತಿ ಮಾತುಗಳಿಂದ, ಅವನ ನಗುಮುಖದಿಂದ ಎಷ್ಟು ಒಂದು ಜನನ ಮನಸ್ಸುಗಳೆಲ್ಲ ಪರಿವರ್ತನೆ ಮಾಡ್ಕೊಂಡು ಈ ಶಾಂತಿ ಮಾರ್ಗಕ್ಕೆ ಕರ್ಕೊಂಡು ಹೋಗ್ತಾನೆ. ಈಗ ಅಂಗುಲಿ ಮಾಲನ್ ಕಥೆ ಹೇಳಿದ್ರಲ್ಲ, ಅವನು ದೊಡ್ಡ ರಾಕ್ಷಸ. ಅವನು ರೋಡ್ನಾಗ ಹೋಗಾರ್ ಬರೋರ್ನೆಲ್ಲ ದರೋಡೆಕೋರ, ಬೆರಳುಗಳಿಗೆ ಕಟ್ ಮಾಡಿ ಅದೇ ಬೆರಳು ಬೆರಳು ಪೋಣಿಸ್ಕೊಂಡು ಮಾಲೆ ಹಾಕೊಂಡಿರ್ತಾನೆ. ಅಂಗುಲಿ ಅಂದ್ರೆ ಬೆರಳ, ಅಂಗುಲಿ ಮಾಲ ಅಂದ್ರೆ ಬೆರಳುಗಳನ್ನೇ ಮಾಲೆ ಹಾಕೊಂಡಿರೋನ್ಗೆ ಅಂಗುಲಿ ಮಾಲ. ಅವನ ಹೆಸರೇನೈತೋ ಗೊತ್ತಿಲ್ಲ, ಅದಕ್ಕೆ ಹೆಸರು ಬಂದ್ಬಿಡ್ತು. ಬುದ್ಧ ಬರ್ತಾನೆ ಆ ದಾರಿ ಹೆಂಗ್ ಬರುತ್ತೆ ಕಟ್ ಮಾಡಿದ್ ನಾವು. ಆಗ ಹೇಳ್ತಾನೆ, ನೋಡು ಇಷ್ಟು ಜನರು ನಿನ್ ಬೆರಳು ಕಟ್ ಮಾಡಿ ನಿನ್ ಮಾಲೆ ಹಾಕೊಂಡಿದ್ಯಲ್ಲ, ಅಷ್ಟು ಜನರು ನೋವು ನಿನಗೆ ಬಿಡುತ್ತಾ? ಆದ್ರಿಂದ ನಾವ್ ಈ ತರ ನೋವು ಒಬ್ರಿಗೆ ನೋವು ಕೊಟ್ಟು ನಾವು ಸಂತೋಷವಾಗಿರೋದಲ್ಲ, ನೀನ್ ಈಗ ಮಾಡಿದ್ನ ಅದನ್ನ ಸರಿ ಮಾಡಕ್ ಯಾವತ್ತೂ ಆಗಲ್ಲ, ಇನ್ಮೇಲೆ ಇದನ್ ಬಿಟ್ಟು ಬೇರೆ ದಾರಿಯಿಂದ ಜೀವನ ಮಾಡು ಅಂತ ಹೇಳ್ತಾನೆ. ಅವನ್ಗೆ ಅವತ್ತೇ ಮನಸ್ಸು ಪರಿವರ್ತನೆ ಆಗ್ಬಿಟ್ಟು ಬೇರೆ ದಾರಿಗೆ ಹೋಗ್ತಾನೆ ಅವನು. ಹೀಗೆ ಪ್ರತಿಯೊಂದರಲ್ಲೂ ಈ ತರ ಮಾಡ್ತಾನೆ. ಎಲ್ಲಾರ ಮನಸ್ಸುಗಳನ್ನು ಎಷ್ಟು ಒಂದು ಹಾಳಾಗಿರ್ತಾವಲ್ಲ, ಈಗ ಒಂದು ಬುದ್ಧನ ಮಾತು ಕೇಳ್ಬಿಟ್ಟು ಅವರು ಒಂದು ಸಮಾಧಾನದ ರೀತಿಯಲ್ಲಿ ನಡೀತಾ ಇರ್ತಾರೆ. ಅವನು ಕೊನೆಗೆ ಎಂಬತ್ತು ವರ್ಷ ಬದುಕಿ ಎಂಬತ್ತನೇ ವರ್ಷದಲ್ಲಿ ಅವನು ಸಾಯ್ತಾನೆ ಅಂತ ಹೇಳ್ತಾನೆ, ಮಹಾಸಮಾಧಿ ಹೊಂದುತ್ತಾನೆ. ಅವತ್ತು ಅವನಾಗಿದ್ದು ಕ್ರಿಸ್ತಶಕ ಐನೂರಲ್ಲಿ ಆಗಿತ್ತಂತೆ. ಇವತ್ತು ಎರಡೂವರೆ ಸಾವಿರ ವರ್ಷ ಆದ್ರೂ ಅವನ ಮಾತುಗಳು, ಅವನ ಮುಖ, ಅವನ ಸಂದೇಶಗಳು ಇವತ್ತೇ ಹಚ್ಚ ಹಸಿರಾಗಿ ಉಳಿದಿದ್ದಾವೆ, ಎಲ್ಲರನ್ನೂ ಒಂದು ಪರಿವರ್ತನೆ ಮಾಡ್ತಿದ್ದಾವೆ. ಅಂಥ ಬುದ್ಧ ನಮ್ಮೆಲ್ಲರಿಗೂ ಒಳ್ಳೆಯ ಮಾರ್ಗದಲ್ಲೇ ಕರ್ಕೊಂಡು ಹೋಗುವಂಥ ಬುದ್ಧಿ ಕೊಡಲಿ. ನಾವು ಯಾರಿಗೂ ಏನು ನೋವು ಕೊಡದೆ ಅಂತ ನಮ್ಮ.